H N Keshavan Hulikal YouTube channel ಕಡೆಯಿಂದ ಮಾಡುವ ಅನಂತ ಅನಂತ ಧನ್ಯವಾದಗಳು. ನಮ್ಮ ತಂಗಿ ಅವರ ಮಗಳಿಗೆ ಬಳೆ ತೊಡಿಸುವ ಶಾಸ್ತ್ರವನ್ನು ಈ ವಿಡಿಯೋ ಮೂಕ ಮೂಲಕ ಹಾಕಿ ಹಾಕಿದ್ದೆವು. ಈ ಪುಟ್ಟ ವಿಡಿಯೋವನ್ನು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಏಳು ಸಾವಿರ ಜನರು ನೋಡಿದ ವೀಕ್ಷಕರಿಗೆ ಧನ್ಯವಾದಗಳು. ಹಾಗೂ ಐನೂರ ಇಪ್ಪತ್ತೇಳು ಸಬ್ಸ್ಕ್ರೈಬ್ ಮಾಡಿದವರಿಗೂ ಮತ್ತು ಮಾಡುವವರಿಗೆ ನನ್ನ ಪುಟ್ಟ ಧನ್ಯವಾದಗಳನ್ನು ತಿಳಿಸುತ್ತಾ ಇದ್ದೇನೆ. ಮೊಟ್ಟ ಮೊದಲ ಬಾರಿಗೆ ಏಳು ಸಾವಿರ ಜನರು ನೋಡಿದ್ದಾರೆ ಎಂಬುದೇ ಒಂದು ಸಂತೋಷವಾಯಿತು. ನಿಮ್ಮ ಸ್ಫೂರ್ತಿ ಸದಾ ಹೀಗೆ ಇರಲಿ ಎಂದು ನಾವು ತಮ್ಮಲ್ಲಿ ಕಳಕಳಿಯಾಗಿ ಪ್ರಾರ್ಥಿಸುತ್ತೇವೆ. H N Keshavan Hulikal YouTube channel. ಎಲ್ಲರೂ ತಮ್ಮ ಅಮೃತ ಹಸ್ತದಿಂದ ಇಂದಿಗೆ ಐನೂರ ಇಪ್ಪತ್ತೇಳು ಜನ ಸಬ್ಸ್ಕ್ರೈಬ್ ಮಾಡಿದವರಿಗೆಲ್ಲರಿಗೂ ಧನ್ಯವಾದಗಳು. ಮತ್ತು ಸಾವಿರ ಮುಟ್ಟಲಿ ಎಂಬುದೇ ನಮ್ಮ ಆಸೆ ಇರುವುದರಿಂದ ತಮ್ಮಲ್ಲಿ ಕೇಳಿಕೊಳ್ಳುತ್ತಾ ಇದ್ದೇವೆ. ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಅನಂತ ಧನ್ಯವಾದಗಳು. ಚಾನಲ್ ಕಡೆಯಿಂದ ಧನ್ಯವಾದಗಳು. ಇದೇ ರೀತಿ ತಾವೆಲ್ಲರೂ ನಮ್ಮ ವಿಡಿಯೋವನ್ನು ನೋಡಿ ಆನಂದವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.